ಆಕೆ ಪೊಲೀಸ್ ಅಧಿಕಾರಿ. ಪ್ರತಿಭಟನೆ ವೇಳೆ ಭದ್ರತೆ ನೀಡಲು ಬಂದಿದ್ರು. ಪ್ರತಿಭಟನೆ ಮುಗಿದು ಎಲ್ಲರೂ ಮನೆಯತ್ತ ಹೆಜ್ಜೆ ಹಾಕಿದ್ರು. ಆದ್ರೆ ಆರಕ್ಷಕಿ ಕಣ್ಣೀರು ಹಾಕಿದ್ರು. ಅಷ್ಟಕ್ಕೂ ಏನಾಯ್ತು ಅಂತೀರಾ? ಈ ಸ್ಟೋರಿ ನೋಡಿ.
ಗೋಲ್ಡು ತುಂಬ ರೇಟ್ ಜಾಸ್ತಿ ಆಗಿರೋ ಟೈಮಲ್ಲಿ ಅಂಥ ಮುಖ್ಯ ಅಧಿಕಾರಿಗಳದ್ದೇ ಸರ ಹೋಗಿದೆ ಅಂದಮೇಲೆ ನಾವೇನು ಮುಖ್ಯ ಅಲ್ಲ.
ನಮ್ಮನ್ನು ಕಾಪಾಡೋರು ಅವ್ರದೇ ಮಾಂಗಲ್ಯ ಸರ ಕಳ್ಕೊಂಡಿದ್ದಾರೆ ಅಂದ್ರೆ ನಿಜವಾಗೂ ಎಲ್ಲರೂ ಹೆಣ್ಮಕ್ಳಿಗೆ ಶಾಕ್ ಆಗಿದೆ.
ಪೊಲೀಸರು ಅಂದ್ರೆ ಕಳ್ಳರು ಗಡಗಡ ನಡುತ್ತಾರೆ, ಖಾಕಿ ಬಟ್ಟೆ ಕಂಡ್ರೆ ಓಡಿ ಹೋಗ್ತಾರೆ. ಆದ್ರಲ್ಲಿ ಪೊಲೀಸ್ ಅಧಿಕಾರಿಯ ಸರವನ್ನೇ ಕದಿಯಲಾಗಿದೆ. ಚಿನ್ನದ ಮಾಂಗಲ್ಯ ಕಳೆದುಕೊಂಡಿರೋ ಮಹಿಳಾ ಅಧಿಕಾರಿ ಹೇಗೆ ಕಣ್ಣೀರಿಡ್ತಿದ್ದಾರೆ ನೋಡಿ. ಪೊಲೀಸ್ ಅಧಿಕಾರಿಯನ್ನು ಭಯ ಇಲ್ಲದೆ ಕಳ್ಳತನ. ಎಎಸ್ಐ ಕುತ್ತಿಗೆಯಲ್ಲಿದ್ದ ಮಾಂಗಲ್ಯ ಸರ ಎಗರಿಸಿದ ಖದೀಮರು. Shivamogga ದಲ್ಲಿ ಮಹಿಳಾ ಎಎಸ್ಐ ಕುತ್ತಿಗೆಯಲ್ಲಿದ್ದ ಅರವತ್ತು ಗ್ರಾಂ ಚಿನ್ನದ ಮಾಂಗಲ್ಯ ಸರವನ್ನೇ ಕಳ್ಳರು ಎಗರಿಸಿದ್ದಾರೆ. ಚಿನ್ನದ ಸರ ಇಲ್ಲದಿರೋದು ಗೊತ್ತಾಗ್ತಿದ್ದಂತೆ ಆರಕ್ಷಕಿ ಗಳಗಳನೆ ಕಣ್ಣೀರು ಹಾಕಿದ್ರು. ಅಷ್ಟಕ್ಕೂ ಆಗಿದ್ದೇನೆಂದ್ರೆ, ನ್ಯಾಷನಲ್ ಹೆರಾಲ್ಡ್ ಕೇಸ್ ಹಾಗೂ ಮನ್ರೇಗಾ ಹೆಸರು ಬದಲಾಯಿಸುತ್ತಿರೋದನ್ನ ಖಂಡಿಸಿ Shivamogga ದ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕಲು ಮುನ್ನುಗ್ಗುತ್ತಿದ್ರು. ಆಗ ಪ್ರತಿಭಟನಾಕಾರರನ್ನ ಅರೆಸ್ಟ್ ಮಾಡಲಾಯಿತು. ಆ ತಳ್ಳಾಟ ನೂಕಾಟದಲ್ಲಿ ಸರಗಳ್ಳರು ಕೈಚಳಕ ತೋರಿದ್ದಾರೆ. ಅಲ್ಲೇ ಕರ್ತವ್ಯದಲ್ಲಿದ್ದ ಕೋಟೆ ಠಾಣೆ ಎಎಸ್ಐ ಅಮೃತಾಬಾಯಿ ಕತ್ತಿನಲ್ಲಿದ್ದ ಅರವತ್ತು ಗ್ರಾಂ ಮಾಂಗಲ್ಯ ಸರ ಎಗರಿಸಿದ್ದಾರೆ. ಮಾಂಗಲ್ಯ ಸರ ಕಳೆದುಕೊಂಡು ಕಣ್ಣೀರು ಹಾಕಿದ ಎಎಸ್ಐ. ಇನ್ನು ಪ್ರತಿಭಟನೆ ತಣ್ಣಗಾಗ್ತಿದ್ದಂತೆ ಕುತ್ತಿಗೆ ನೋಡಿಕೊಂಡ ಎಎಸ್ಐ ಅಮೃತಾಬಾಯಿಗೆ ಶಾಕ್ ಆದಿತ್ತು. ಕತ್ತಿನಲ್ಲಿದ್ದ ಎಂಟು ಲಕ್ಷ ರೂಪಾಯಿ ಮೌಲ್ಯದ ಮಾಂಗಲ್ಯ ಸರ ಕಾಣದೆ ಎಎಸ್ಐ ಕಣ್ಣೀರು ಹಾಕಿದ್ರು. ಖಾಕಿ ಪಾಡೆ ಹಿಂಗಾದ್ರೆ ನಮ್ಮ ಗತಿಯೇನು ಎಂದ ಜನರು. ಇನ್ನು ಎಎಸ್ಐ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರಕ್ಕೆ ಕನ್ನ ಹಾಕಿರೋ ಬಗ್ಗೆ ಜನರು ದಂಗಾಗಿದ್ದಾರೆ. ಪೊಲೀಸರ ಪಾಡೆ ಹಿಂಗಾದ್ರೆ ನಮ್ಮ ಗತಿಯೇನು ಅಂತ ಜನಸಾಮಾನ್ಯರು ಆತಂಕ ವ್ಯಕ್ತಪಡಿಸಿದ್ರು.
ಪೊಲೀಸ್ ಎ ಎಸ್ ಐಗೆ ಈ ಥರ ಆದರೆ ನಾವು ಸಾಮಾನ್ಯ ಹೆಣ್ಮಕ್ಳು ಹೇಗೆ ಓಡಾಡೋದು ಅನ್ನೋಂತಕ್ಕಂಥ ಭಯ ಎಲ್ಲ ಹೆಣ್ಮಕ್ಳಲ್ಲೂ ಬರ್ತಾ ಇದೆ. ಅದು ಈ ದುಬಾರಿ ಬಂಗಾರದ ಕಾಲದಲ್ಲಿ ಬೆಳಗ್ಗೆ ವಾಕ್ ಆಗಲಿ, ಸಾಯಂಕಾಲ ಓಡಾಡೋದಲ್ಲಿ ಆಗಲಿ, ರಸ್ತೆನಲ್ಲಿ ಓಡಾಡೋದೇ ಕಷ್ಟ ಆಗಿದೆ. ದಯವಿಟ್ಟು ಆರಕ್ಷಕ ಠಾಣೆಯವರು ಹೆಚ್ಚಿನ ಭದ್ರತೆ ಒದಗಿಸ್ ಒದಗಿಸ್ಬೇಕು.
ನಮ್ಮ ಹೆಣ್ಮಕ್ಳಿಗೆಲ್ಲ ಪೊಲೀಸ್ನವರೇ ಅವೇರ್ನೆಸ್ ಕೊಡ್ತಾ ಇರ್ತಾರೆ. ಬಟ್ ಅವರು ಕಡಿಮೆ ಬಂಗಾರ ಹಾಕ್ಕೊಂಡು ಬಂದು ಅಥವಾ ಅದನ್ನು ಸೇಫ್ಟಿಯಾಗಿ ಹಾಕೋಬೋದಾಗಿತ್ತು. ಅದು ಹೇಗೆ ಅವರು ಕಳ್ಳ ಕೈ ಚಳಕ ತೋರಿಸ್ದ ಅಂತಲೇ ನಮಗೆ ಅರ್ಥ ಆಗ್ತಾ ಇಲ್ಲ. ನಮಗೆಲ್ಲ ಅವ್ರು ರಕ್ಷಣೆ ಕೊಡಬೇಕು, ಅಂಥದ್ರಲ್ಲಿ ಅವ್ರದ್ದೇ ಈ ಥರ ಕಳ್ತನ ಆಗಿದೆ ಅಂದರೆ ನಮಗೆ ಭಾಳ ಬೇಜಾರಾಗ್ತಾ ಇದೆ.
ಎಎಸ್ಐ ಕುತ್ತಿಗೆಯಲ್ಲಿದ್ದ ಮಾಂಗಲ್ಯ ಸರ ಕಳವಾಗಿದೆಯಾ ಅಥವಾ ಕಳೆದು ಹೋಗಿದೆಯಾ ಅನ್ನೋದು ತನಿಖೆಯ ಬಳಿಕವಷ್ಟೇ ಗೊತ್ತಾಗಲಿದೆ. Basavaraj Yaraganavi, T V nine, Shivamogga.